মন চল নিজ নিকেতনে, সংসার বিদেশে বিদেশির বেশে ভ্রম কেন অকারণে, মন চল নিজ নিকেতনে।
ಓಂ ಶ್ರೀ ಗುರುಭ್ಯೋ ನಮಃ. VivekaVismaya ಧ್ವನಿ ತುಣುಕು 131. ಹಿಂದಿನ ಧ್ವನಿಯ ತುಣುಕಿನಲ್ಲಿ ಗಮನಿಸ್ತಾ ಇದ್ದ ಹಾಗೆ ಸ್ವಾಮಿ ವಿವೇಕಾನಂದರ ಬಗ್ಗೆ ಮಾರ್ವಿನ್ ಸ್ನೇಲ್ ರವರು, ಅವರೊಬ್ಬ ಪ್ರತಿಷ್ಠಿತ ವ್ಯಕ್ತಿಯಾಗಿ ಅವರು ಬರೆದಂತಹ ಪತ್ರ ಹಲವಾರು ಪತ್ರಿಕೆಗಳಲ್ಲಿ ಪ್ರಕಟಗೊಂಡಾದ ವ್ಯಾಪಕ ಪ್ರಚಾರ ಪಡ್ಕೊಂಡಿದ್ದರ ಬಗ್ಗೆ ನೋಡ್ತಿದ್ವಿ. ಇದರಿಂದ ವಿವೇಕಾನಂದರ ಯಶಸ್ಸಿನ ಬಗ್ಗೆ ಭಾರತೀಯರಿಗೆ ಮತ್ತಷ್ಟು ಮಗದಷ್ಟು ಖಚಿತ ಅಭಿಪ್ರಾಯ ಉಂಟಾಗೋದಕ್ಕೆ ಸಾಧ್ಯವಾಯಿತು ಅನ್ನೋದನ್ನು ಗಮನಿಸ್ತಾ ಇದ್ವಿ. ಈಗ ಅದರ ಮುಂದುವರೆದಂತಹ ಭಾಗ. ಸ್ವಾಮೀಜಿಯ ಪ್ರಖ್ಯಾತಿ ಅನ್ನುವಂಥದ್ದು ಭಾರತದಲ್ಲಿ ಬೃಹತ್ತರವಾದಂತಹ ಅಲೆಯೋಪಾದಿಯಲ್ಲಿ ಹರಡಿಕೊಳ್ಳೋದಕ್ಕೆ ಕಾರಣವಾದ ಇನ್ನೊಂದು ಅಂಶ ಏನದು ಗೊತ್ತೇನೋ? ಏನು ಅಂತಂದರೆ ಅವರು ಸಮ್ಮೇಳನದಲ್ಲಿ ಮಾಡದಂತಹ ಹಿಂದೂ ಧರ್ಮ ಅನ್ನುವಂಥ ಭಾಷಣ. ಈ ಭಾಷಣದ ಪೂರ್ಣ ಪಾಠವನ್ನು ಅಚ್ಚು ಹಾಕಿಸಿ ಮದ್ರಾಸಿನಲ್ಲಿ ಹಾಗೆ ಕಲ್ಕತ್ತಾದಲ್ಲಿ ಹಂಚಲಾಯಿತು. ಈ ಭಾಷಣ ಅನ್ನುವಂಥದ್ದು ಜನರಿಗೆ ಅತಿ ಹೆಚ್ಚಿನ ವಿಸ್ಮಯವನ್ನು ಉಂಟು ಮಾಡಿತು. ಯಾಕೆ ಅಂದರೆ ಅದನ್ನು ಓದಿದಂಥವರಿಗೆ ಸ್ವಾಮೀಜಿ ಅಮೇರಿಕೆಯ ಜನರ ಮೇಲೆ ಯಾವ ರೀತಿಯ ಪ್ರಭಾವವನ್ನು ಬೀರಿದ್ರು, ಹಾಗೆ ಅವರ ಅದ್ಭುತ ಯಶಸ್ಸಿಗೆ ಕಾರಣ ಆದರೂ ಏನು ಅನ್ನೋದು ಸ್ಪಷ್ಟವಾಯಿತು ಅನ್ಬೋದು. ಭಾರತೀಯ ಪತ್ರಿಕೆಗಳು ಈ ಲೇಖನದ ಕೆಲವು ಭಾಗಗಳನ್ನು ಪ್ರೀತಿಯಿಂದ ಪ್ರಕಟಗೊಳಿಸ್ತು. ಅದನ್ನು ಪ್ರಶಂಸೆ ಮಾಡಿ ವಿಮರ್ಶೆಗಳೆಲ್ಲದನ್ನು ಬರೆತು ಕೂಡ. ಹಿಂದೂ ಧರ್ಮದ ಕುರಿತಾದಂತಹ ಸ್ವಾಮೀಜಿಯ ಭಾಷಣ ಭಾರತದಾದ್ಯಂತ ಪ್ರಸಾರವಾಗಿ ಅದೊಂದು ದೊಡ್ಡ ಅಲ್ಲೋಲ ಕಲ್ಲೋಲವನ್ನೇ ಉಂಟು ಮಾಡ್ತು ಅನ್ಬೋದು. ಅವರ ಕಾರ್ಯೋದ್ದೇಶ, ಅದರ ಅದ್ಭುತವಾದ ಐತಿಹಾಸಿಕ ಮಹತ್ವ ಅನ್ನುವಂಥದ್ದು ಈಗ ಸ್ಪಷ್ಟವಾಗಿ ವ್ಯಕ್ತವಾಗ್ತಿದೆ. ಇದರಿಂದಾಗಿ ಸಂತೋಷಪಟ್ಟವರು ಹಲವರು, ಆದರೆ ಅಸೂಯೆಯನ್ನು ತಾಳ್ದವರು ಕೆಲವರು. ಸ್ವಾಮೀಜಿ ಗಳಿಸಿದಂತಹ ಯಶಸ್ಸು ಕೀರ್ತಿಗಳ ಮುಂದೆ ನಿಸ್ತೇಜರಾಗಿದ್ದಂಥ ಥಿಯೋಸಾಫಿಸ್ಟ್ಗಳು, ಬ್ರಹ್ಮ ಸಮಾಜಿಯರು ಕ್ರೈಸ್ತರ ಜೊತೆ ಕೈ ಜೋಡಿಸ್ಕೊಂಡು ಅವರನ್ನು ಕಟುವಾಗಿ ನಿಂದಿಸಿದ್ರು. ಅವರ ಭಾಷಣ ಅನ್ನುವಂಥದ್ದು ಹಿಂದೂ ಧರ್ಮವನ್ನು ಯಾವ ರೀತಿಯಲ್ಲೂ ಕೂಡ ಪ್ರತಿನಿಧಿಸೋದಿಲ್ಲ ಅಂತ ಪ್ರಚಾರ ಮಾಡ್ತು. ಇದಕ್ಕುತ್ತರವಾಗಿ ತನ್ನದೇ ಆದ ಪ್ರತಿನಿಧಿಯೊಬ್ಬರು ಬರೆದಂತಹ ಪತ್ರದಲ್ಲಿ ಇಂಡಿಯನ್ ಮಿರರ್ ಅನ್ನುವಂತಹ ಪತ್ರಿಕೆ ಹೀಗೆ ಪ್ರಕಟ ಮಾಡಿ ಹೇಳುತ್ತೆ: ಸ್ವಾಮಿ ವಿವೇಕಾನಂದರ ಅಭೂತಪೂರ್ವ ಯಶಸ್ಸು ಕ್ರೈಸ್ತರಲ್ಲಿ ಹಾಗೆ ಬ್ರಹ್ಮ ಸಮಾಜಿಯರಲ್ಲಿ ಪ್ರಬಲವಾದ ಅಸೂಯೆಯನ್ನು ಹುಟ್ಟಿಸ್ಬಿಟ್ಟಿದೆ.
ಆ ಹೊಟ್ಟೆ ಉರಿಯನ್ನು ತಾಡಿಯೋದಕ್ಕೆ ಆಗದಲೇ ಇವರೆಲ್ಲರೂ ಕೂಡ ವಿವೇಕಾನಂದರ ಕೀರ್ತಿಗೆ ಮಸಿ ಬಳಿಯೋದಕ್ಕೆ ಶಕ್ತಿ ಮೀರಿ ಪ್ರಯತ್ನಿಸ್ತಿರೋದನ್ನು ಕಂಡು ನನಗೆ ಅತ್ಯಂತ ದುಃಖ ಉಂಟಾಗಿದೆ. ಇವರು ಸ್ವಾಮೀಜಿಯ ಬೆನ್ನ ಹಿಂದೆ ಅವರ ವಿರುದ್ಧ ಪ್ರಚಾರ ಮಾಡ್ತಾ ಅವರ ಜೊತೆ ಜೊತೆಗೆ ಯುದ್ಧವನ್ನೇ ಪ್ರಾರಂಭ ಮಾಡಿದ್ದಾರೆ. ಆದರೆ ಇವರಿಗೆ ಆ ಯುದ್ಧದಲ್ಲಿ ಸೋಲು ಕಟ್ಟಿಟ್ಟಿದ್ದು. ಸ್ವಾಮಿ ವಿವೇಕಾನಂದರು ಈಗ ಒಂದು ಮಹಾಶಕ್ತಿ. ಅವರ ಸುಸಂಸ್ಕೃತ ವರ್ತನೆ ಅನ್ನುವಂಥದ್ದು, ಸುಲಲಿತ ವಾಗ್ಝರಿ, ಆಶ್ಚರ್ಯಕರ ವ್ಯಕ್ತಿತ್ವ, ಇವು ಜಗತ್ತಿನ ಜನರಲ್ಲಿ ಹಿಂದೂ ಧರ್ಮದ ಕುರಿತಾಗಿ ತೀರ ವಿಭಿನ್ನವಾದಂಥ ಒಂದು ಹೊಸ ಅಭಿಪ್ರಾಯವನ್ನು ಮೂಡಿಸ್ತು. ಹಿಂದೂ ಧರ್ಮದ ಬಗ್ಗೆ ಅವರ ಲೇಖನ ನಿಜಕ್ಕೂ ಒಂದು ಮಹತ್ತರವಾದದ್ದನ್ನು ಸರಿಯಾಗಿ ಗ್ರಹಿಸಬೇಕು ಆ ಚಿಂತನೆಗಳನ್ನ. ಅವರು ಆಡಿರುವಂಥ ಒಂದೊಂದು ಮಾತು ಕೂಡ ಸಂಗ್ರಹ ಯೋಗ್ಯವಾದಂಥ ವಿಷಯ. ಕೇವಲ ಅರ್ಧ ಗಂಟೆಯ ಅಲ್ಪಾವಧಿಯಲ್ಲಿ ಸ್ವಾಮೀಜಿ ಇಡೀ ಹಿಂದೂ ಧರ್ಮದ ಸ್ಪಷ್ಟ ಚಿತ್ರಣವನ್ನು ಕೊಡೋದಕ್ಕೆ ಹೇಗೆ ಸಮರ್ಥರಾದರು ಅನ್ನೋದು ಒಂದು ಆಶ್ಚರ್ಯಕರ ಅಂಶ ಅಂತ ಪತ್ರದಲ್ಲಿ ಬರೆದರು. ಅಂತೂ ಸರ್ವಧರ್ಮ ಸಮ್ಮೇಳನದ ಮೂಲಕ ವಿವೇಕಾನಂದರ ಹೆಸರು ವಿಶ್ವದಾದ್ಯಂತ ಪ್ರಖ್ಯಾತವಾಗಿತ್ತು. ಅದರ ಜೊತೆಗೆ ಅವರಿಗೆ ಪ್ರಿಯವಾಗಿದ್ದಂತಹ ಸ್ವತಂತ್ರ ಪರಿವ್ರಾಜಕ ಜೀವನ ಅದೂ ಕೂಡ ಕೊನೆಗೊಳ್ತಿತ್ತು. ಈಗ ಅವರ ಜೀವನದಲ್ಲಿ ಹೊಸ ಒಂದು ಅಧ್ಯಾಯ ಪ್ರಾರಂಭ ಆಗ್ಬಿಟ್ಟಿದೆ. ಅವರ ನಿಜವಾದ ಕಾರ್ಯ ಇನ್ನು ಮುಂದೆ ಶುರುವಾಗಬೇಕು ಅಷ್ಟೆ. ಯಾಕೆ ಅಂದರೆ ಸರ್ವಧರ್ಮ ಸಮ್ಮೇಳನ ಅನ್ನುವಂಥದ್ದು ಆ ದಿಸೆಯಲ್ಲಿ ಅವರ ಪ್ರಥಮ ಮೆಟ್ಟಲಾಗಿತ್ತಷ್ಟೆ. ಹಿಂದೆ ನೋಡಿದ ಹಾಗೆ ಅವರು ಅಮೇರಿಕಾಗೆ ಬಂದದ್ದರ ಹಿಂದಿನ ಮುಖ್ಯ ಉದ್ದೇಶ ಇದು. ಏನದು? ಮೊದಲನೇದಾಗಿ ಭಾರತದ ಕೋಟ್ಯಾಂತರ ದೀನ ದರಿದ್ರರ ಸರ್ವತೋಮುಖ ಪ್ರಗತಿಗೆ ಸನ್ಯಾಸಿಗಳ ಸಂಘ ಒಂದು ನಿರ್ಮಿಸೋದಕ್ಕೆ ಆರ್ಥಿಕ ನೆರವನ್ನು ಪಡೆದುಕೊಳ್ಳೋದು. ಎರಡನೆಯದಾಗಿ ಹಿಂದೂ ಧರ್ಮದ ಅನರ್ಘ್ಯ ನಿಧಿಯಾದಂಥ ಆಧ್ಯಾತ್ಮಿಕತೆಯನ್ನು ಹೊರತೆಗೆದು ಅದು ಪಾಶ್ಚಾತ್ಯರಿಗೂ ಕೂಡ ಸೇರದ ಹಾಗೆ ಪ್ರತಿಯೊಬ್ಬರಿಗೂ ದೊರಕೋ ಹಾಗೆ ಮಾಡೋದು. ಎಂಥ ವಿಶಾಲವಾದ ಚಿಂತನೆ! ಈ ಎರಡೂ ಮಹಾಯೋಜನೆಗಳನ್ನು ಅನುಷ್ಠಾನಕ್ಕೆ ತರೋದಕ್ಕಾಗಿಯೇ ಸ್ವಾಮೀಜಿ ಈಗ ಕಾರ್ಯೋನ್ಮುಖರಾಗಬೇಕಾಗಿ ಬಂದಿದೆ. ಮುಂದೇನಾಯಿತು ಅನ್ನೋದನ್ನು ಮುಂದಿನ ಧ್ವನಿಯ ತುಣುಕಿನಲ್ಲಿ ಗಮನಿಸೋಣ. ಇಲ್ಲಿಗೆ ವಿಶ್ವವೇದಿಕೆ ವಿಜಯ ಪತಾಕೆ ಅನ್ನುವಂತಹ ಒಂದು ಅಧ್ಯಾಯವನ್ನು ಗಮನಿಸಿದ್ವಿ. ಇಲ್ಲಿ ಸ್ವಾಮಿ ವಿವೇಕಾನಂದರು ವಿಶ್ವ ವೇದಿಕೆಯ ಮೇಲೆ ನಿಂತು ವಿಜಯ ಪತಾಕೆಯನ್ನು ಹೇಗೆ ಎತ್ತಿ ಹಿಡಿದ್ರು ಅನ್ನೋದನ್ನು ಗಮನಿಸ್ತಾ ಇದ್ವಿ. ಮುಂದಿನ ಅಧ್ಯಾಯ, ಅಧ್ಯಾಯ 14, ವಿಶ್ವವಿಖ್ಯಾತರೊಂದಿಗೆ ವಿವೇಕಾನಂದರು. ಸ್ವಾಮೀಜಿ ಯಾರನ್ನೆಲ್ಲ ಭೇಟಿ ಮಾಡೋದಕ್ಕಿದ್ದಾರೆ, ಹೇಗೆ ಸ್ವಾಮೀಜಿಯ ಹೆಸರು ಪ್ರಚಲಿತಗೊಳ್ತು ಅನ್ನೋದನ್ನು ಮುಂದಿನ ಧ್ವನಿಯ ತುಣುಕಿನಲ್ಲಿ ಗಮನಿಸಬಹುದು. ಇಷ್ಟು ಹೇಳ್ತಾ ಮುಂದಿನದನ್ನು ಮುಂದುವರ್ಸೋಣ. ಜಯರಾಮಕೃಷ್ಣ.